ಹಿಂದೆ ನಾನು ಶಾಸಕನಾಗಿದ್ದಾಗ ಇದರ ಚರ್ಚೆ ಬಂದಿತ್ತು, ಡಿಸ್ನಿಲ್ಯಾಂಡ್ ಅಂತ. ಆಗ ನಾನಾಗ ಆ ಸಭೆಯಲ್ಲೇ ಹೇಳಿದ್ದೆ, ಬೆಂಗಳೂರು ಸಭೆಯಲ್ಲೇ ಹೇಳಿದ್ದೆ, ಮೊದಲು ಕಂದಾಯ ಗ್ರಾಮ ಅಂತ ಕೆ ಆರ್ ಎಸ್ನ ಗುರುತಿಸಿ ಹಕ್ಕುಪತ್ರಗಳು ಕೊಡೋಣ, ಅದಾದ ನಂತರ ಹಕ್ಕುಪತ್ರಗಳೆಲ್ಲ ಕೊಟ್ಟ ನಂತರ ಸರ್ಕಾರಿ ಜಾಗಗಳು ಏನಿದೆ ಅದನ್ನು ಮೂಲಭೂತ ಸೌಕರ್ಯಗಳಿಗೆ, ಯಾಕೆಂದರೆ ಕೆ ಆರ್ ಎಸ್ನಲ್ಲಿ ಹದಿನೈದು ಸಾವಿರಕ್ಕಿಂತ ಹೆಚ್ಚಿನ ಜನ ಬದುಕ್ತಾ ಇದ್ದಾರೆ ಇವತ್ತು. ಇನ್ನು ಮುಂದಕ್ಕೆ ಅದು ಜಾಸ್ತಿ ಜನಸಂಖ್ಯೆ ಆಗುತ್ತೆ. ಅಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಸರ್ಕಾರಿ ಜಾಗಗಳನ್ನ ಮೀಸಲಿಟ್ಟು ಉಳಿದಂಥ ಒಂದು ಜಾಗನ ಜೊತೆಗೆ ರೈತರಿಂದ ನಾವು ಖರೀದಿ ಮಾಡ್ತೀವಿ ಅನ್ನೋ ಮಾತನ್ನ ಆ ದಿವಸಗಳಲ್ಲಿ ಹಾಡಿದರು. ಅದಕ್ಕೆ ಮುಂದೆ ಮಾಡಿರಂತೆ ಮೊದಲು ನೀವು ಹಕ್ಕುಪತ್ರ ಮತ್ತು ಕಂದಾಯ ಗ್ರಾಮ ಘೋಷಣೆ ಮಾಡಿ ಅಂತ ನಾನು ಹೇಳಿದ ನಿಜ. ಆದರೆ ಈ ಸರ್ಕಾರದ ಉದ್ದೇಶಗಳು ಗಮನಿಸ್ತಾ ಇದ್ದೀನಿ, ಅಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಜಾಗನ ತಮ್ಮ ವಶಕ್ಕೆ ತಗೊಂಡು ಆಗಲೇ ಖಾತೆನೂ ಮಾಡ್ಕೊಂಡಂಗೆ ಕಾಣ್ತಾರೆ ಪ್ರಾಧಿಕಾರಕ್ಕೆ. ಅದಕ್ಕೆ ಪ್ರಾವಿಷನ್ ಇಲ್ಲ, ಅವ್ರು ಮಾಡ್ಕೊಂಡಿರೋದು ತಪ್ಪಿದೆ ಕಾನೂನು ಪ್ರಕಾರ. ಒಂದ್ಸಲಿ ಅದು ಹ್ಯಾಂಡ್ ಓವರ್ ಆಗಿರುವಾಗ ಪಂಚಾಯತಿಗೆ ಅದನ್ನು ವಾಪಸ್ ಪಡೆಯೋಕ್ಕೆ ಆ ಥರದ ಅಧಿಕಾರ ಇಲ್ಲ. ಅವ್ರು ಕಾನೂನು ಪ್ರಕಾರ ಮಾಡಿರೋದು ತಪ್ಪಿದೆ, ಅದಕ್ಕೆ ಕಾನೂನೇ ಉತ್ತರ ಕೊಡಬೇಕಾಗತ್ತೆ. ಈ ಗೇಮ್ ಪಾರ್ಕ್ ಏನು ಮಾಡಬೇಕು ಅಂತಿದ್ದಾರೆ, ಅದು ಡ್ಯಾಮ್ ಎಕ್ಸ್ಟ್ರೀಮ್ ಪಕ್ಕ ಏನು ಜಾಗ ತೋರಿಸಿದ್ದಾರೆ ಅದಕ್ಕೆ ನನ್ನ ವಿರೋಧ ಇದೆ. ಕೆ ಆರ್ ಎಸ್ ಭಾಗದಲ್ಲಿ ಮಾಡ್ತೀವಿ ಅಂದರೆ ಮಾಡಿ, ಅದಕ್ಕೆ ಬೇರೆ ಜಾಗ ಹುಡುಕಿ. ಡ್ಯಾಮ್ ಪಕ್ಕದಲ್ಲಿ ಡ್ಯಾಮ್ ಸೆಕ್ಯೂರಿಟಿಗೆ ತೊಂದರೆ ಮಾಡೋ ನಿಲುವುಗಳು ತಗೊಳ್ಬೇಡಿ, ಮಾಡಿ, ಸ್ವಲ್ಪ ದೂರ ಬಂದು ಮಾಡಿ, ಅದೆಲ್ಲಿ ಬೇಕಾದ್ರೂ ಮಾಡ್ಬೋದು. ಒಂದು ಐದು ಕಿಲೋಮೀಟ್ರು ರೇಡಿಯೇಷನ್ನಲ್ಲಿ ಬರ್ತಕ್ಕಂಥ ಟೂರಿಸ್ಟು ಅಲ್ಲಿಗೂ ಹೋಗ್ತಾರೆ, ಆ ನೀರನ್ನ ಬಳಸ್ಕೊಳ್ಳಿ, ನಾವೇನು ಅದಕ್ಕೆ ಅಭ್ಯಂತರ ಇಲ್ಲ. ಆದರೆ ಆ ಡ್ಯಾಮ್ ಎಕ್ಸ್ಟ್ರೀಮ್ ಪಕ್ಕದಲ್ಲಿ ಮಾಡೋದ್ರ ಬಗ್ಗೆ ನನ್ನ ವಿರೋಧ ಇದೆ.
ರೈತರೆಲ್ಲ ವಿರೋಧ ಮಾಡ್ತಾ ಇದ್ದಾರೆ ಸರ್, ಆದ್ರೆ ಮಾಡೇ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಿದೆ ಅಂತ ಡಿ ಕೆ ಶಿವಕುಮಾರ್ ಪದೇ ಪದೇ ಉಚ್ಚಾರಣೆ ಮಾಡ್ತಾ ಇದ್ದಾರೆ ಅದನ್ನೇ, ಅದೇ ವಿಚಾರನ ನಾವು ಮಾಡೇ ಮಾಡ್ತೀವಿ ಅಂತ.
ಈ ಈ ಯಾವ ಸಭೆಗೂ ಯಾವ ಮಾಜಿ ಜನಪ್ರತಿನಿಧಿಗಳನ್ನ ಕರೆದಿಲ್ಲ, ಅವರ ಅಭಿಪ್ರಾಯಗಳನ್ನು ಕೇಳಿಲ್ಲ. ಜನ ಅದರ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಸರ್ಕಾರ ನಾವು ಮಾಡೇ ತೀರ್ತೀವಿ ಅಂತಾರೆ. ಇದಕ್ಕೆಲ್ಲ ಮಿಗಿಲಾಗಿ ಕಾನೂನಿದೆ ದೇಶದಲ್ಲಿ. ಇವರು ಏನು ಮಾಡ್ಕೊಂಡು ಖಾತೆ ಕೂರಿಸ್ಕೊಂಡಿದ್ದಾರೆ ಅದು ಯಾವುದು ಸಿಂಧು ಆಗಲ್ಲ, ಅಸಿಂಧು ಆಗತ್ತೆ. ಅವರು ಟೆಕ್ನಿಕಲಾಗಿ ಫೇಲ್ಯೂರ್ ಆಗಿದ್ದಾರೆ.
ಹಾಗಾಗಿ ಈ ದೇಶದ ಕಾನೂನು ಅವರಿಗೆ ಉತ್ತರ ಕೊಡುತ್ತೆ. ಅಲ್ಲ, ಭಾಳ ದುರದೃಷ್ಟಕರ, ಈ ತನಕ ಸರ್ಕಾರಗಳು ಈ ಮಾಜಿ ಜನಪ್ರತಿನಿಧಿಗಳನ್ನ ಕನ್ಸಿಡರೇ ಮಾಡ್ದೇನೆ ಅವ್ರುಗಳೇ ತೀರ್ಮಾನಗಳು ತಗೊಳ್ತಾ ಇರೋದಕ್ಕೆ ಇಷ್ಟೆಲ್ಲ ಅವಘಡಗಳಾಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಶ್ರೀರಂಗಪಟ್ಟಣದಲ್ಲಿ ದೇವಸ್ಥಾನದ ಬಲಭಾಗದಲ್ಲಿ ಎಷ್ಟು ಅದ್ಭುತವಾಗಿ ಮೆಟ್ಲುಗಳಿದೆ, ತಾವೆಲ್ಲ ನೋಡಿದ್ದೀರಾ? ಸ್ನಾನಘಟ್ಟ ಎಷ್ಟು ಅದ್ಭುತವಾದ ಮೆಟ್ಲುಗಳಿದೆ. ಅದನ್ನೆಲ್ಲ ರೀಸೆಟ್ ಮಾಡೋಕ್ಕೆ ನನ್ನ ಕಾಲದಲ್ಲಿ ಎಂಟು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಕೂಡ ಮಾಡಿಸಿದ್ದೀನಿ ನಾನು. ಎಂಟು ಕೋಟಿ ರೂಪಾಯಿ ರೀಸೆಟ್ ಮಾಡ್ಸೋಕ್ಕೆ, ಭಾಳ ಅಚ್ಚುಕಟ್ಟಾಗಿ ರೀಸೆಟ್ ಆಗಲಿ ಅಂತ. ನೀವು ಕಾವೇರಿಗೆ ಆರತಿ ಮಾಡೋಕ್ಕೆ ಆ ಜಾಗಕ್ಕಿಂತ ಇನ್ನೊಂದು ಜಾಗ ಬೇಕಾ? ಇವತ್ತು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲೆಲ್ಲೋ ಮಣ್ಣು ತಂದು ಬಿಟ್ಟಿದ್ದೀರಲ್ಲ, ಆ ಮಣ್ಣು ಇದೆಯಾ ಇವತ್ತಿಲ್ಲಿ? ಈಗ ನೀರು ಬಿಟ್ರಲ್ಲ ನೀವು, ಆ ಮಣ್ಣು ಉಳ್ಕೊಂಡಿದೆಯಾ? ಆ ದುಡ್ಡನ್ನ ಯಾವುದ್ರಲ್ಲಿ ನೀವು ತೀರಿಸ್ತೀರಾ? ಈಗ ಮಣ್ಣು ಬಿಟ್ಟಿದ್ದೀರಲ್ಲಪ್ಪ ಕೆ ಆರ್ ಎಸ್ ಹತ್ರ, ಅಲ್ಲಿ ಎಲ್ಲೋ ಡ್ಯಾಮ್ ಪಕ್ಕದಲ್ಲಿ ಬೋಟಿಂಗ್ ಪಾಯಿಂಟಲ್ಲಿ ನೀರು ಬಿಟ್ಟಿದ್ರಲ್ಲ, ಅದು ಇವಾಗ ಇದೆಯಾ? ಎಷ್ಟು ಅವೈಜ್ಞಾನಿಕವಾದ ನಿರ್ಧಾರಗಳನ್ನ ನೀವು ಮಾಡಿದ್ದೀರಾ? ಯಾವ ದುಡ್ಡಲ್ಲಿ ಅದನ್ನು ತೀರಿಸ್ತೀರಾ? ಈಗ ಕೊಚ್ಕೊಂಡು ಹೋಯ್ತದಲ್ಲ, ಈಗ ಅದನ್ನು ಯಾರ ಲೆಕ್ಕಕ್ಕೆ ಬರೀತೀರಾ? ಜಿಲ್ಲಾ ಮಂತ್ರಿ ಲೆಕ್ಕಕ್ಕ, ಇಲ್ಲ ಜಿಲ್ಲಾ ಎಮ್ ಎಲ್ ಎಗಳ ಲೆಕ್ಕಕ್ಕ? ಯಾರ ಲೆಕ್ಕಕ್ಕೆ ಬರೀತೀರಾ? ದುಡ್ಡು ಯಾರ್ದದು? ಸಾರ್ವಜನಿಕರು ಟ್ಯಾಕ್ಸ್ ಕಟ್ಟೋ ದುಡ್ಡನ್ನ ನೀವಿಷ್ಟು ಹಗುರವಾಗಿ ಲೆಕ್ಕ ಹಾಕೊಳ್ಳೋದಾದರೆ ಅದರ ಬೆಲೆ ನೀವು ತರಬೇಕಲ್ಲ. ಹಾಗಾಗಿ ಏನಿವತ್ತು ನಮ್ಮ ಶ್ರೀರಂಗಪಟ್ಟಣ ದೇವಸ್ಥಾನ ಇದೆ, ಟೂರಿಸಂ ಡೆವಲಪ್ಮೆಂಟ್ ಅನ್ನೋ ವಿಚಾರನ ಮಂತ್ರಿಗಳು ಮಾತಾಡಿದ್ರು, ಡಿ ಕೆ ಶಿವಕುಮಾರ್ ಅವರು. I appreciate it. Kaveri Aarti ಮಾಡಿ, ನಾವು ವಿರೋಧ ಇಲ್ಲ ಅದಕ್ಕೆ. ಶ್ರೀರಂಗಪಟ್ಟಣ ತುಂಬ ಚೆನ್ನಾಗಿದೆ ಜಾಗ, ಅದಕ್ಕೆ ಏನು ನಾನು ಹೇಳ್ತಾ, ಈಗಾಗಲೇ ಭಾನುಪ್ರಕಾಶ್ ಗುರುಗಳು ಅಲ್ಲಿ ಈ ಆರತಿನ ಮಾಡ್ತಾ ಇದ್ದಾರೆ ಅಲ್ಲಿ. ಅದನ್ನು ನೀವು ವ್ಯವಸ್ಥಿತವಾದ ರೀತಿಯಲ್ಲಿ ಮಾಡಿ. ಕಾವೇರಿ ತಾಯಿಗೆ ಆರತಿ ಮಾಡೋ ವಿಚಾರದಲ್ಲಿ ಬೇಡ, ಆದರೆ ತೊಂಬತ್ತೆರಡು ಕೋಟಿ ಅದಕ್ಕೆ ಹಾಕ್ತೀವಿ ಅನ್ನೋದಿದೆಯಲ್ಲ, ಅದು ನಿಜವಾಗ್ಲೂ ಅವಿವೇಕ್ತನ. ಇವತ್ತು ಎಂಟು ಕೋಟಿಯಲ್ಲಿ ಆ ಮೆಟ್ಲುಗಳು ರೀಸೆಟ್ ಮಾಡೋಕ್ಕೆ ನನ್ನ ಕಾಲದಲ್ಲೇ ನಾನು ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಅದ್ರ ಜೊತೆಲಿ ಇನ್ನೆಷ್ಟು ಬೇಕೋ ಅಷ್ಟು ಮಾಡಿ ಸಂತೋಷವಾಗಿ ಎಲ್ಲರೂ ಸೇರಿ ಕಾವೇರಿ ಆರತಿ ಮಾಡೋಣ. ಅದು ಬಿಟ್ಟು ತೊಂಬತ್ತೆರಡು ಕೋಟಿ ತೊಗೊಂಡೋಗಲ್ಲಿ ಹಾಕೊಂಡು ನೀವು ಯಾರ ಉದ್ದೇಶಕ್ಕೆ, ಯಾರನ್ನ ಮೆಚ್ಚೋಕ್ಕೆ, ನಿಮ್ಮ ಎಮ್ ಎಲ್ ಎಗಳನ್ನ ಮೆಚ್ಚೋಕ್ಕೋ ಇಲ್ಲ ಏನು ಉದ್ದೇಶ? ನೀವು ಆರತಿ ಮಾಡೋದಾದರೆ ಈ ಜಾಗಕ್ಕಿಂತ ಪವಿತ್ರವಾದ ಜಾಗ ಇಲ್ಲ. ನಾನೇನು ಹೇಳ್ತಾ ಇದ್ದೀನಿ, ಅದು ಹೇಳಿ ಮಾಡಿಸೋದು ಜಾಗ. ಗುರು ಹಿರಿಯರೆಲ್ಲ ಈಗಾಗಲೇ ಮಾಡ್ತಾ ಇದ್ದಾರೆ ಅಲ್ಲಿ. ಅದೆಲ್ಲ ತಾವು ಕೂಡ ಯೋಚನೆ ಮಾಡಬೇಕಾಗಿತ್ತು.
ಸರ್, ಮುನ್ನೂರೈದು ಟಿ ಎಮ್ ಸಿ ನೀರು ತಮಿಳ್ನಾಡಿಗೆ ಹೋಗಿದೆ. ಆ ತಮಿ ಆ ನೀರನ್ನ ಬಳಕೆ ಮಾಡೋಕ್ಕೆ ಪರ್ಯಾಯ ಯೋಜನೆಗಳನ್ನ ಇಲ್ಲಿ ರೂಪಿಸ್ತಾ ಇರೋದು ಯಾಕೆ ಸರ್? ಲಾಸ್ಟ್ ಇಯರ್ ಹೋಗಿದೆ ತುಂಬ ನೀರು, ಈ ಇಯರು ಹೋಗಿದೆ.
ಇವೆಲ್ಲ ಏನು ಆ ಚರ್ಚೆನ ನಾನಿಲ್ಲಿ ಮಾತಾಡಬಾರ್ದು ಬಹಿರಂಗವಾಗಿ, ಅದೆಲ್ಲ ಕಟ್ಪಾಡಿದೆ. ಈಗ ಉದಾಹರಣೆಗೆ ಯಾವ ಕಾಲದಲ್ಲಿ ಎಷ್ಟು ನೀರು ಹರಿಬೇಕು ಮತ್ತು ಯಾವ ಎಷ್ಟು ಎಕರೆ ನಾವು ಇರಿಗೇಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕಾವೇರಿ ಟ್ರಿಬ್ಯುನಲ್ ಆಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಅನೇಕ ವ್ಯವಸ್ಥೆಗಳು ಅದನ್ನು ಕಂಟ್ರೋಲ್ ಮಾಡ್ತವೆ.
ಸರ್, ಹೆಚ್ಚುವರಿ ನೀರು ಬಳಸ್ಕೊಳ್ಳೋದಕ್ಕೆ ಯಾವುದೋ ಅಬ್ಜೆಕ್ಷನ್ ಇಲ್ಲ.
ಎಷ್ಟು ಎಕರೆ ಇರಿಗೇಟ್ ಮಾಡ್ಕೋಬೇಕು ಅಂತಲೂ ತೀರ್ಮಾನಗಳಾಗಿದೆ.
ಇರಿಗೇಟ್ Sir, check dam
It's it's better ನಾವು ಅದನ್ನು ಇಲ್ಲಿ ಚರ್ಚೆ ಮಾಡಬಾರ್ದು. ಯಾಕೆಂದರೆ ನಮಗೆ ಅನುಮತಿ ಇರೋದಕ್ಕಿಂತ ಅನುಮತಿಗಿನ್ನ ಇರಿಗೇಟ್ ಆಗಿದೆ, ಅದಿನ್ನೂ ಆಗಬೇಕಾಗಿದೆ, ಅದೆಲ್ಲರ ಕರ್ತವ್ಯ. ಇವತ್ತು ಕಾವೇರಿ ಪ್ರಾಧಿಕಾರ ಅಂತ ಫಾರ್ಮೇಷನ್ ಏನಾಯಿತು ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ, ಆ ಕಾರಣಕ್ಕೇ ಫಾರ್ಮೇಷನ್ ಆಗಿದ್ದು. ಹೆಚ್ಚುವರಿ ಜಾಗನ ಇರಿಗೇಟ್ ಮಾಡಬೇಕು, ಇಲ್ಲಿ ಜಮೀನು ರೈತರಿಗೆ ಅನುಕೂಲ ಆಗಬೇಕು ಅಂತೇಳಿ ಕಾವೇರಿ ಪ್ರಾಧಿಕಾರ ಅನ್ನೋದು ಫಾರ್ಮೇಷನ್ ಆಗಿದ್ದೇ ಆ ಕಾರಣಕ್ಕೆ.
ಸರ್, ಪ್ರಾಧಿಕಾರ ಇರೋದ್ರ ಬಗ್ಗೆ ನಾನು ಚಿಂತೆ ಇಲ್ಲ. ಮತ್ತು ತಮಿಳ್ನಾಡು ಕೊಡೋ ನೀರಿನ ಬಗ್ಗೆನೂ ನಮ್ಮ ಅಬ್ಜೆಕ್ಷನ್ ಇಲ್ಲ. ಹೆಚ್ಚುವರಿ ನೀರಿದೆಯಲ್ಲ, ನಾವು ಬಿಡಬೇಕಾಗಿದ್ದಕ್ಕಿಂತ ಹೆಚ್ಚುವರಿ ನೀರು ಹೋಗ್ತಾ ಇದೆಯಲ್ಲ, ಅದನ್ನು ಸ್ಟೋರೇಜ್ ಮಾಡಲಿಕ್ಕೆ ಒಂದು ಚೆಕ್ ಡ್ಯಾಮ್ಗಳು ಮತ್ತು ಈ ಕೆರೆಗಳನ್ನ ಅಭಿವೃದ್ಧಿ ಪಡಿಸೋವಂಥದ್ದು ಮತ್ತು ನೀರು ಸಂಗ್ರಹಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋಂಥ ಪರ್ಯಾಯ ವ್ಯವಸ್ಥೆನೂ ಮಾಡಲಿಲ್ಲ ಅಂದರೆ, ಈಗ ಹತ್ತು ಟಿ ಎಮ್ ಸಿ ನೀರು ಬೆಂಗಳೂರಿಗೆ ಆರನೇ ಹಂತದಲ್ಲಿ ತೊಗೊಂಡೋಗ್ತಾ ಇದ್ದಾರೆ. ಆರು ಟಿ ಎಮ್ ಸಿ ಎಷ್ಟು ನೀರು, ಅದುವೇ ಅವೈಜ್ಞಾನಿಕ ಮತ್ತು ಕೋರ್ಟ್ ಆದೇಶದ ವಿರುದ್ಧ ತಾನೇ
ಅದು ಭಾಳ ಆತಂಕ ಆತಂಕಕಾರಿ ವಿಚಾರ ತಾವು ಮಾತಾಡಿದ್ದು. ಅದ್ರ ಬಗ್ಗೆ ಇವತ್ತು ಮಾತಾಡಿದ್ರೆ, ಇವತ್ತು ನಾನು ಏನು ಪ್ರೆಸ್ ಮಾಡಿದ್ದೀನಿ ರೈತರ ಪರವಾಗಿ, ಜಿಲ್ಲೆ ರೈತರ ಪರವಾಗಿ, ಅದಕ್ಕೆ ಮಾನ್ಯತೆ ಹೋಗುತ್ತೆ. ತಾವೇನು ಹೇಳಿದ್ರಿ ಭಾಳ ವ್ಯಾಲ್ಯೂಡ್ ಇದೆ, ಅದಕ್ಕೆ ಅಂತಲೇ ಒಂದು ದಿವಸ ನಾನು ಮಾತಾಡೋನು ಇದ್ದೀನಿ. ಇವರು ಎಲ್ಲ ಕಡೆಗೂ ಸಕ್ಕಿಂಗ್ ಪಾಯಿಂಟ್ನ ಮಾಡಿಕೊಂಡು ಏನು ಮಾಡೋಕ್ಕೆ ಹೊರಟಿದ್ದಾರೆ, ಅದರಿಂದ ಮುಂದೆ ನಮ್ಮ ಜಿಲ್ಲೆ ಜನಕ್ಕೆ ಏನು ಅನಾಹುತ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಆಗಲೇ ಅದರದ್ದೆಲ್ಲ ರೆಕಾರ್ಡ್ನು ಕಲೆಕ್ಟ್ ಮಾಡ್ತಾಯಿದ್ದೀನಿ. ಅದು ಅಷ್ಟೇ ದೊಡ್ಡ ದುರಂತ. ಇವತ್ತು ಚೆಕ್ ಡ್ಯಾಮ್ಗಳು ಇದೆಲ್ಲ ಮಾಡಬೇಕಾಗಿತ್ತು ಸರ್ಕಾರದ ಕರ್ತವ್ಯಗಳು. ಕಳೆದ ಸಾರಿ ಮೈನರ್ ಇರಿಗೇಷನ್ನಿಂದ ಇದೇ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಚೆಕ್ ಡ್ಯಾಮ್ಗಳೆಲ್ಲ ಮಾಡಿತ್ತು. ಈ ಸಲ ಸರ್ಕಾರದಲ್ಲಿ ಆ ಪ್ರೋಗ್ರೆಸ್ ಕಾಣ್ತಾ ಇಲ್ಲ.
ಎಲ್ಲಿ ಸರ್ ಆಗಿದೆ? ಅವ್ರ ಕಾಲದಲ್ಲಿ ಎಲ್ಲಿ ಸರ್ ಆಗಿದೆ?
ತುಂಬ ಆಗಿತ್ತು, ತುಂಬ ತುಂಬ ಆಗಿವೆ, ಇಲ್ಲ ತುಂಬ ಆಗಿದೆ, ನಮ್ಮಲ್ಲಿ ನಮ್ಮಲ್ಲೂ ತುಂಬ ಆಗಿದೆ, ಎಲ್ಲ ಕಡೆ ಆಗಿದೆ.
ಚೆಕ್ ಡ್ಯಾಮ್ಗಳು ಎಲ್ಲಾಗಿದೆ ಹೇಳಿ? ಕಾವೇರಿ ಪಾತ್ರದಲ್ಲಿ ಎಲ್ಲ ಎಲ್ಲಾಗಿದೆ?
ನಮ್ಮಲ್ಲಿ ನಮ್ಮಲ್ಲಿ ಗಣಂಗೂರು ಭಾಗದಲ್ಲಾಗಿದೆ, ದೊಡ್ಡಪಾಳ್ಯ ಭಾಗದಲ್ಲಾಗಿದೆ, ನಾವೆಲ್ಲ ಮಾಡಿಸಿದ್ದೀವಿ. ನಾನು ಆಗಲೇ ನಿಮ್ಗೆ ಹೇಳಿದೆ, ಇದು ಸ್ವಲ್ಪ ಸೆನ್ಸಿಟಿವ್ ವಿಚಾರ. ನಾನಿಲ್ಲಿ ಯಾವುದೇ ರೀತಿ ಹೇಳಿಕೆ ಕೊಡೋದು ನಾಳೆ ತಪ್ಪಾಗ್ಬೋದು.
ಸರ್, ಈಗ ನೀವೇ ರೈತರಲ್ಲಿ ಬರುತ್ತಲ್ಲ.
ಈಗ ನಾನು ಇವತ್ತು ಮಾತಾಡೋಕ್ಕೆ ಬಂದಿರತಕ್ಕಂಥದ್ದು ನನ್ನ ಜಿಲ್ಲೆ ರೈತರಿಗೆ ಅನ್ಯಾಯ ಆಗ್ತಿದೆ ಅನ್ನೋದ್ರ ಬಗ್ಗೆ ಸರ್ಕಾರ ಗಮನ ಸೆಳೆಯೋಕ್ಕೆ ಬಂದಿದ್ದೀನಿ. ಇವತ್ತು ಏನು ಅಲ್ಲಿ ಕುಣಿಗಲ್ ಭಾಗದ ಇಶ್ಯೂ ಏನಾಗ್ತಾ ಇದೆ, ತಾವು ಹೇಳಿದಾಗೆ ಅದನ್ನು ಬಗೆಹರಿಸುವಂಥದ್ದು ಒಂದು ವೇಳೆ ಸರ್ಕಾರ ಮನಸ್ಸು ಮಾಡಿದ್ರೆ ಅದನ್ನು ಬಗೆಹರಿಸುವಂಥದ್ದು ದೊಡ್ಡ ವಿಚಾರ ಅಲ್ಲ. ಇಲ್ಲಿ ಆ ಥರದ ಇಂಟ್ರೆಸ್ಟ್ ಯಾರಿಗೂ ಇಲ್ಲ. ತೊಂಬತ್ತೆರಡು ಕೋಟಿ ಅಲ್ಲಿ ಹೊಸ್ದಾಗಿ ನಾವು ನೀರು ಮಣ್ಣು ಬಿಟ್ಬಿಟ್ಟು ಕೆಲಸ ಮಾಡಿ ಆರತಿ ಮಾಡ್ತೀವಿ ಅನ್ನೋದಾದರೆ, ಈ ಇಂಥ ಯೋಜನೆಗಳಿಗೆ ಸಪೋರ್ಟ್ ಮಾಡೋಕ್ಕೆ ಸರ್ಕಾರ ತಯಾರಿಲ್ಲ ಅನ್ನೋದಾದರೆ ಅದಕ್ಕೆ ಅವರೇ ಉತ್ತರ ಕೊಡಬೇಕಾಗತ್ತೆ.
ಆದ್ರೆ ಅವ್ರು ಖಾತೆ ಮಾಡುವ ಮಾಡ್ಕೊಡುವಂತ ಕೆಲಸಗಳಾಗ್ತಾ ಇಲ್ಲ. ಈ ಶಾಸಕರು ಅದನ್ನ ತಡೆ ಹಿಡಿದಿದ್ದಾರೆ.
ಅದೊಂದು ದೊಡ್ಡ ಎಪಿಸೋಡು. ನಾನು ಈ ಮೊದಲೇ ಅದಕ್ಕೆ ಬರೋದು ಇದ್ದೆ. ಆ ಶಾಸಕರು ಅದನ್ನು ಹಸಿಂದು ಅಂತನೋ ಏನೋ ಪದ ಬಳಸಿದ್ರು, ಅದನ್ನು ಹಕ್ಕುಪತ್ರಗಳೆಲ್ಲ ಹಸಿಂದು ಅಂತ ಹೇಳಿದರು. ಅದಕ್ಕೆ ನಾನು ಕೌಂಟರ್ ಸ್ಟೇಟ್ಮೆಂಟ್ ಕೊಡೋಕ್ಕೆ ನಾನು ರೆಡಿ ಇದ್ದೆ. ಬಟ್ ಅದಕ್ಕೆ ದಾಖಲಾತಿಗಳನ್ನ ಅಂಕಿಅಂಶವಾಗಿ ತೊಗೊಳ್ಬೇಕು ಅನ್ನೋ ಕಾರಣಕ್ಕೆ ಎಲ್ಲ ದಾಖಲಾತಿಗಳನ್ನ ತೊಗೊಂಡಿದ್ದೀನಿ. ಇವತ್ತು ಚರ್ಚೆ ಮಾಡಲ್ಲ, ಅದು ಇನ್ನೊಂದು ದಿವಸ ಬರ್ತೀನಿ.
ಅಲ್ಲ, ಅದ್ರ ಉದ್ದೇಶ ಏನಂತ ಸರ್?
ಯಾಕೆಂದರೆ ಯಾಕೆಂದರೆ ಇದೆಲ್ಲ ಈ ಥರ ಮಾತಾಡೋದು ಕೂಡ ಅಫೆನ್ಸ್ ಆಗುತ್ತೆ. ಇದು ಕೂಡ ಕ್ರಿಮಿನಲ್ ವಿಚಾರಗಳಿಗೆ ಸಂಬಂಧಪಡುತ್ತೆ. ಯಾಕೆಂದರೆ ಜನಸಾಮಾನ್ಯರು ಕಂಗೆಡುವಂಥ ವಿಚಾರಗಳಿದೆಲ್ಲ. ಆದ್ದರಿಂದ ಜವಾಬ್ದಾರಿಯುತವಾದವರು ಯಾರೂ ಇಂಥ ಮಾತುಗಳು ಹಾಡಬಾರ್ದು. ಇದಕ್ಕೆ ಅಂತಲೇ ನಾನು ಅತಿ ಶೀಘ್ರದಲ್ಲೇ, ಯಾಕೆಂದರೆ ಹಕ್ಕುಪತ್ರ ಸಾವಿರಾರು ಜನ ಪಡೆದಿರ್ತಕ್ಕಂಥವ್ರು, ಯಾರೂ ಏನು ಗಾಬರಿ ಆಗಬೇಕಾಗಿಲ್ಲ. ಅದಕ್ಕೆಲ್ಲ ದಾಖಲೆ ಸಹಿತ ಅಂಕಿಅಂಶ ಇದೆ, ಎಲ್ಲವೂ ಕಾನೂನು ಚೌಕಟ್ಟಲ್ಲಾಗಿದೆ. ಆ ಕಾನೂನನ್ನ ತಿಳ್ಕೊಳ್ಳೋ ಪರಿಜ್ಞಾನವೇ ಇಲ್ಲದ ಜನ ಮುಖಂಡರುಗಳು ಈ ಥರ ಮಾತಾಡಿದ್ರೆ ಅದು ಅವ್ರ ತಲೆ ತೆಗೆಸ್ಬೇಕು. ಅದು ಅದಕ್ಕೆ ಅಷ್ಟೊಂದು ಮಹತ್ವ ಕೊಡೋ ಅವಶ್ಯಕತೆ ಇಲ್ಲ. ಬಟ್ ಆದರೂ ಅದನ್ನು ಜನಕ್ಕೆ ಹೇಳಬೇಕಾಗಿದೆ. ಮುಂದೊಂದು ದಿವಸ ಬಂದು ಹೇಳ್ತೀನಿ. ನಿಮ್ಮ ಕರ್ಮ ಇಲ್ಲಿ ತನಕ ನಾನು ಹೇಳಿದ್ದೀನಿ, ನೀವು ಅಧಿಕಾರದಲ್ಲಿರೋರ ಕರ್ಮ, ನೀವೇನು ಬೇಕಾದ್ರೂ ಮಾಡ್ಬೋದು ನಿಜ. ಆದರೆ ನೀವು ಮಾಡೋದು ಜನ ಗಮನಿಸ್ತಾ ಇದ್ದಾರೆ. ನೀವು ಏನು ಮಾಡಿದಿರಿ ಅದನ್ನು ನಾನು ಹೇಳಿದ್ದೀನಿ ಇವತ್ತು. ಅದು ನಿಮಗೆ ನಾಚಿಕೆಗೇಡು. ಒಂದು ವೇಳೆ ನೀವೇನಾದ್ರು ಮುಂದುವರ್ಸೋದಾದರೆ, ಜನಕ್ಕೆ ನೀರು ಕೊಡದೆ ನೀವು ನೀರು ಇಟ್ಕೊಂಬಿಟ್ಟು ನನ್ನ ಕ ಕಲ್ಲು ಹಾಕಿ ಕಲ್ಲು ಹಾಕಿ ಅಂತ ಹೇಳ್ಕೊಳ್ಳೋದಾದರೆ ಅದು ನಿಜವಾಗ್ಲೂ ನಾಚಿಕೆಗೇಡು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.